ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ಗುರುವಾರ ನಮ್ಮ ಮನೇಲಿ ಪೂಜೆ ಹೇಗಾಯಿತು ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತೀನಿ. ನಾನು ಈ ವಾರ ರಾಯರಿಗೆ ಅಭಿಷೇಕ ಮಾಡಲಿಲ್ಲ, ಯಾಕಂದರೆ ನಾನು ಮಾಡಬಾರ್ದಿತ್ತು. ಹಾಗಾಗಿ ರಾಯರಿಗೆ ಬರೀ ಪೂಜೆ ಅಷ್ಟೇ ಮಾಡಬೇಕು ಅಂತ ಬೆಳಗಿನ ಜಾವನೇ ಎದ್ದು ರಾಯರಿಗೆ ರೆಡಿ ಮಾಡಿಕೊಂಡು ತುಳಸಿ ಹೂಗಳೆಲ್ಲ ಹಾಕಿ ರಾಯರಿಗೆ ಬೇಕಾಗಿರೋಂಥ ನೈವೇದ್ಯ ಕೂಡ ನಾನು ಮಾಡಲಿಲ್ಲ ಈ ಗುರುವಾರ. ಬಟ್ ರಾಘವೇಂದ್ರ ಸ್ವಾಮಿಯವರಿಗೆ ಇದೇ ಬ ಮಾಡಬೇಕು, ಹೀಗೆ ಮಾಡಬೇಕು ಅನ್ನೋದೇನಿಲ್ಲ. ಭಕ್ತಿಯಿಂದ ನಾವು ನಂಬಿಸಿದ್ರೆ ತುಪ್ಪದ ದೀಪ ಹಚ್ಚಿ, ನಮ್ಮ ಮನೇಲಿ ಸಕ್ಕರೆ ಇದ್ದರೂ ಸರಿ, ಕಲ್ ಸಕ್ಕರೆ ಇದ್ದರೂ ಸರಿ, ಇಟ್ಟು ಅವ್ರಿಗೆ ನಮಸ್ಕಾರ ಮಾಡಿದ್ರೆ ಸಾಕು, ಅವರು ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ. ಮತ್ತು ಮಾಡಿದ್ರೂ ಕೂಡ ಈ ಗುರುವಾರ ನಾನು ಹೇಳಿದೆ ಪೂಜೆ ಮಾಡುವಾಗ, ರಾಯರೇ ಈ ಗುರುವಾರ ನಾನು ನಿಮಗೆ ಯಾವುದೇ ರವೆ ಉಂಡೆ ಆಗಲಿ, ಹೆಸರುಬೇಳೆ ಕೋಸಂಬರಿ ಆಗಲಿ ಏನೂ ಮಾಡೋಕ್ಕಾಗಲಿಲ್ಲ, ನಿಮಗೂ ಗೊತ್ತು ನಾನು ಯಾಕೆ ಮಾಡಲಿಲ್ಲ ಅಂತ. ಹಾಗಾಗಿ ಬರೀ ಇದಿಷ್ಟೇ ಕೊಡ್ತಿರೋದು ರಾಯರೇ, ಬಾಳೆಹಣ್ಣು, ಹಾಲು, ಸಕ್ಕರೆ, ಇದನ್ನು ಸ್ವೀಕಾರ ಮಾಡಿ ಅಂದಾಗ ರಾಯರು ಚಿಕ್ಕ ಮೂರ್ ಒಂದು ಮೂರ್ತಿ ಥರ ಇದೆ, ಒಂದು ಸಿಮೆಂಟ್ ಕಲರ್ದು, ಅದರಿಂದ ತುಳಸಿ ಅಲ್ಗಾಡಿ ಎಷ್ಟು ಒಂದು ನಿಮಿಷಗಳ ಕಾಲ ಅದು ಅಲ್ಗಾಡಿ ಹಿಂದೆ ಹೋಗಿ ಬೀಳ್ತು. ನಾನು ನೈವೇದ್ಯ ಮಾಡುವಾಗ ತುಂಬ ಚೆನ್ನಾಗಿ ಅನ್ನಿಸ್ತು ಈ ಗುರುವಾರದ ಪೂಜೆ. ವಿಡಿಯೋಸ್ನ ಇಲ್ಲಿ ಹಾಕ್ತೀನಿ, ನೋಡ್ಬೋದು. ನಾನು ಬೆಳಗಿನ ಜಾವನೇ ಬೇಗ ಎದ್ದು ರಾಯರನ್ನ ರೆಡಿ ಮಾಡಿಕೊಂಡೆ. ಯಾವಾಗಲೂ ಬುಧವಾರ ನಾನು ರಾಯರಿಗೆ ರೋಸ್ ವಾಟರ್ ಹಾಕಿ ಒರೆಸಿ ಅವ್ರಿಗೆ ಗಂಧ ಗೆಜ್ಜೊಸ್ತ್ರ ಎಲ್ಲ ಹಾಕಿ ತಯಾರಿ ಮಾಡ್ಕೊಳ್ತಿದ್ದೆ. ಬಟ್ ಈ ವಾರ ನಾನು ಒಳಗಡೆ ಹೋಗಬಾರ್ದಿತ್ತು, ಹಾಗಾಗಿ ನಾನು ಗುರುವಾರ ಬೆಳಗಿನ ಜಾವನೇ ಎದ್ದು ರಾಯರಿಗೆ ರೋಸ್ ವಾಟರ್ ಹಾಕೆಲ್ಲ ಒರೆಸೋದಕ್ಕಾಗಲಿಲ್ಲ, ಗೆಜ್ಜೊಸ್ತ್ರ ಕೂಡ ಬದಲಾಯಿಸೋಕ್ಕಾಗಲಿಲ್ಲ ಈ ವಾರ ನನ್ನ ಕೈಲಿ. ಹಾಗೆ ರಾಯರಿಗೆ ತುಳಸಿ ಹೂಗಳೆಲ್ಲ ಹಾಕಿ ಪ್ರಾರ್ಥನೆ ಮಾಡಿ ರಾಯರ ಪೂಜೆ ಮಾಡೋದಕ್ಕೆ ಆರಂಭ ಮಾಡಿದೆ.
ಅಥ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಬ್ಧಿಪಾರಾ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚತುಸ್ಸುಹಂಸ ದೇವಾಲಿ ಸೇವಿತ ಪರಾಗ್ರಿಪ್ರಯೋಜಲಗ್ನ ಜೀವೇಶಭೇದ ಗುಣಪೂರ್ತಿ ಜಗತ್ಸು ಸತ್ವನೀಚೋಚ್ಚಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ ದೇವಸ್ವಭಾವ ದಿವಿಜತೃಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗ ಸಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸಾ ಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮದ್ವಮತಮರ್ದನಃ ವಿಜಯೇಂದ್ರ ಕರಾಬ್ಜೋತ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆಸ್ಯಾದ್ಯ ಭಯಾಪಹ. ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ. ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ದಯ ದಯಾದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರ ಕಂಪವಚ ಕೌಟ್ಯ ಮುಖಾಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾದ್ದೋ ಅಮಿತ ನಿತ್ಯಮಿಷ್ಟಾರ್ಥ ಶೂನ್ಯ ಸಂಶಯಃ. ಅಂತುನ ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪುಸ್ತಾಚು ದದಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯಃ. ಶ್ರೀಮದ್ವಾಮದ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾಧಾರಯ್ಯ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ. ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹಣುಪಮೈಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷೆ ಸಮುದ್ಧರ ಗುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯ ಪಠೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯ ಜಪಾತ್ ಭವೇತ್. ಯಪ್ಪಿಮೆಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯತ್ಕುರ್ಯಾತ್ ಪ್ರದಕ್ಷಿಣ ನಮಸ್ಕೃತಿ ಸ ಜಂಗಾಲೋ ಭವೇದೇವ ಗುರುರಾಜ ಪ್ರಸಾದತಃ. ಸೋಮಸೂರ್ಯೋಪರಾಗೇ ಚ.
ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತತ್ಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ. ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯಾವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರುರಾಘವೇಂದ್ರಚರಣಂ ದ್ವಂದ್ವಂ ಸ್ಮರಮ್ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿದಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ಕಾಪಾಡು ಗುರುರಾಯನೇ, ನೀ ದಯೆ ತೋರು ಯತಿವರ್ಯನೇ, ಕಣ್ಸೆಳೆವ ಬೃಂದಾವನದಿ ಕುಳಿತವನೇ, ಕಾಪಾಡು ಗುರುರಾಯನೇ, ನೀ ದಯೆ ತೋರು ಯತಿವರ್ಯನೇ, ಕಣ್ಸೆಳೆವ ಬೃಂದಾವನದಿ ಕುಳಿತವನೇ.
ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪ ಭವದುಃಖತೂಲಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ. ನಾನು ರಾಘವೇಂದ್ರ ಸ್ತೋತ್ರನ ಹೇಳಾದಮೇಲೆ ರಾಯರಿಗೋಸ್ಕರ ಒಂದು ಹಾಡನ್ನ ಕಲಿತು ಹೇಳ್ತಿರ್ತೀನಿ ಪ್ರತಿ ವಾರವೂ. ಹಾಗೆ ನನಗೆ ಗೊತ್ತಿರೋ ಅಷ್ಟು ಎರಡು ಸಾಲಾಗಲಿ ಒಂದು ಸಲ ಆಗಲಿ ಹೇಳ್ತೀನಿ. ಹಾಗೆ ಈ ವಾರ ಕಾಪಾಡು ಗುರುರಾಯನೇ ಅಂದ್ಬಿಟ್ಟು ಆ ಹಾಡನ್ನ ಹೇಳಿದೆ. ಹೇಳಿ ವಿಡಿಯೋಸ್ ಮಾಡಿಕೊಂಡೆಲ್ಲ ಆದಮೇಲೆ ರಾಯರಿಂದ ನಾನು ಮುಂಚೆನೇ ಹೇಳಿದ್ದೆ, ಪ್ರಸಾದ ನೈವೇದ್ಯ ಕೊಡುವಾಗ ಈ ವಾರ ನನ್ನ ಕೈಲಿ ಆಗ್ತಿರೋದು ಇಷ್ಟೇ ಅಪ್ಪ, ನೀವು ಈ ಪ್ರಸಾದನ ಅರ್ಪಿಸ್ಕೊಂಡು ಪ್ರೀತ್ಯರ್ಥರಾಗಬೇಕು, ಪ್ರಸನ್ನರಾಗಬೇಕು ಅಂದಾಗ ತುಳಸಿನ ಅಲುಗಾಡಿಸಿ ಒಂದು ನಿಮಿಷಗಳ ಕಾಲ ಅದು ಚ ಕೆಳಗಡೆ ಇರೋ ಮೂರ್ತಿಯಿಂದ ಅಲುಗಾಡಿದ್ದನ್ನ ನಾನು ತುಂಬ ಚೆನ್ನಾಗಿ ಕಣ್ತುಂಬಿಸ್ಕೊಂಡೆ. ಅದಾದಮೇಲೆ ಆ ತುಳಸಿ ಹಿಂದೆ ಹೋಯಿತು, ಸಂತೋಷ ಆಯಿತು. ಆಮೇಲೆ ಇನ್ಯಾವುದೇ ಹೂ ಪ್ರಸಾದಗಳು ನನಗಾಗಲಿಲ್ಲ. ಮತ್ತು ನಾನು ಮಧ್ಯಾಹ್ನ ದೇವ್ರ ಮನೆಗೆ ಹೋದಾಗ ಮತ್ತೆ ನಾನು ಮಧ್ಯಾಹ್ನ ಕೂಡ ಗುರುವಾರ ರಾಘವೇಂದ್ರ ಸ್ತೋತ್ರ ಹೇಳಬೇಕಾದ್ರೆ ನನಗೆ ರಾಘವೇಂದ್ರ ಸ್ತೋತ್ರ ಹೇಳುವಾಗ ರಾಯರಿಗೆ ತುಳಸಿ ಮಾಲೆ ಹಾಕಿದ್ವಲ್ಲ, ಆ ತುಳಸಿ ಮಾಲೆಯಲ್ಲಿ ಕೆಳಗಡೆ ಹಾರದಲ್ಲಿ ನಾನು ಮಾತಾಡ್ತಾ ರಾಯ್ ರಾಯರೇ ನಮ್ಮನ್ನ ಕಾಪಾಡಿ, ಈ ಸ್ತೋತ್ರನ ಹೇಳ್ತೀನಿ, ನನ್ನ ಕಷ್ಟ ಸುಖಗಳೇನಿದೆ ಅದನ್ನೆಲ್ಲ ಹೇಳಿ ಸ್ತೋತ್ರ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದಾಗ ರಾಘವೇಂದ್ರ ಸ್ವಾಮಿಯವರು ಆ ತುಳಸಿ ಮಾಲೆಯಲ್ಲಿ ಬೆಳಿಗ್ಗೆ ಹಾಕಿದ್ದು ಎಷ್ಟು ಚೆನ್ನಾಗಿ ನಾನು ನಾನು ಹೇಳ್ತಿರೋದನ್ನ ಅವ್ರು ಕೇಳಿಸ್ಕೊತಿದ್ದಾರೆ ಅಂತ ತೋರಿಸ್ಕೊಟ್ರು ಏನೋ ಗೊತ್ತಿಲ್ಲ. ನಾನು ವಿಡಿಯೋಸ್ ಮಾಡ್ತಿದ್ದೆ, ರಾಘವೇಂದ್ರ ಸ್ತೋತ್ರ ಹೇಳುವಾಗ ಮಾತ್ರ ಪ್ರತಿನಿತ್ಯ ವಿಡಿಯೋ ಮಾಡ್ಕೊತೀನಿ. ಆ ವಿಡಿಯೋಗೆ ತುಳಸಿ ಅಲ್ಗಾಡೋದು ಕಾಣಿಸ್ತು ನನಗೆ. ಮುಂಚೆ ತುಂಬ ಸಲ ಆಗಿದೆ ಮನೇಲಿ. ಮೊನ್ನೆ ಏಕಾದಶಿದನ್ನ ಕೂಡ ನನಗೆ ರಾಘವೇಂದ್ರ ಸ್ವಾಮಿಯವರು ಫೋಟೋದಲ್ಲಿ ಏಕಾದಶಿಗೆ ಅಂತ ಹೇಳಿ ನಾನು ಹಾರ ಹಾಕಿದ್ದೆ ತುಳಸಿದ್ದು. ಆವಾಗ ಲೆಫ್ಟ್ ಸೈಡು ಅಲ್ಗಾಡಿಸಿದ್ರು ರಾಘವೇಂದ್ರ ಸ್ವಾಮಿಯವರು. ನನಗೆ ರಾಘವೇಂದ್ರ ಸ್ವಾಮಿಯ ಆರಾಧನೆ ಇತ್ತಲ್ಲ, ಅವತ್ತು ಕೂಡ ನನಗೆ ಆ ಅನುಭವ ಆಗಿತ್ತು. ರಾಘವೇಂದ್ರ ಸ್ವಾಮಿಯವ್ರಿಗೆ ತುಳಸಿ ಮಾಲೆ ಹಾಕಿದರೆ ಅದ್ರ ಎಲೆಗಳೆಲ್ಲ ಅಲ್ಗಾಡ್ತಿದ್ದವು, ಸುಮಾರು ಸಲ ಆಗಿತ್ತು. ಬಟ್ ನನಗೆ ಈ ಸಲ ನನ್ನ ವಿಡಿಯೋಗೆ ಸಿಕ್ತು ಅದು. ಎಷ್ಟು ಚೆನ್ನಾಗಿ ಒಂದು ಹಾರದಲ್ಲಿರೋ ಎಲೆನ ಕೆಳಗಡೆ ಬಿಡ್ತಾರೆ ಅಂದರೆ ತುಂಬ ಖುಷಿ ಆಯಿತು, ತುಂಬಾ ಸಂತೋಷ ಆಯಿತು. ಅಭಿಷೇಕ ಮಾಡಲಿಲ್ಲ ಅನ್ನೋದು ಬಿಟ್ಟು ಮನೇಲಿ ರಾಯರ ಪೂಜೆ, ರಾಯರ ಅನುಗ್ರಹ ತುಂಬ ಚೆನ್ನಾಗಾಯಿತು. ಮತ್ತು ಸಂಜೆ ಪೂಜೆಲಿ ಕೂಡ ರಾಯರು ನನಗೆ ಹೂ ಪ್ರಸಾದ ಕೊಟ್ಟರು. ಯಾರೇ ಆದರೂ ಕಷ್ಟದಲ್ಲಿದ್ದರೆ ರಾಘವೇಂದ್ರ ಸ್ವಾಮಿಯವ್ರ ಹತ್ರ ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ರಾಯರಿದ್ದಾರೆ, ಅವರು ಒಳ್ಳೇದು ಮಾಡ್ತಾರೆ. ನಾವು ಅಂದ್ಕೋಬೋದು ಏನು ನಾವು ಹೇಳ್ತಾ ಇದ್ದರೆ ಅವರು ಯಾವುದೇ ರೀತಿ ಹೂ ಪ್ರಸಾದ ಕೊಡ್ತಿಲ್ಲ ಅಂತ, ಬಟ್ ಅವ್ರಿಗೆ ಕೇಳಿಸೇ ಕೇಳಿಸಿರುತ್ತೆ. ಹೇಗೆ ಮಾಡಬೇಕು ಅದನ್ನು ಆ ರೀತಿ ಮಾಡಿಕೊಡ್ತಾರೆ. ಈ ವಾರ ನಮ್ಮನೇಲಿ ನನಗೆ ಬಹಳ ಸಂತೋಷ ಆಯಿತು ರಾಯರ ಪೂಜೆ ಮಾಡಿದ್ರಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.